ಈ ಸುಳ್ಳು ದೂರುಗಳನ್ನು ಯಾರು ಕೊಡ್ತಾ ಇದ್ದಾರೆ ಅವರುಗಳ ಮೇಲೆಯೂ ಕೂಡ ನಾವು ಪ್ರಕರಣಗಳನ್ನು ಈಗ ದಾಖಲಿಸ್ತಾ ಇದ್ದೀವಿ ಅದಕ್ಕೂ ಕೂಡ ಕಾನೂನಿನಲ್ಲಿ ಅವಕಾಶ ಇದೆ ಸ್ವಾಗತ ಸಂವಿಧಾನದಲ್ಲಿ ಯಾವುದೇ ವ್ಯಕ್ತಿಗೆ ತೊಂದರೆಯಾದರೆ ನ್ಯಾಯಕ್ಕಾಗಿ ಪೊಲೀಸರ ಬಳಿಯಲ್ಲಿ ದೂರನ್ನ ದಾಖಲಿಸಿ ತಮ್ಮ ಹಕ್ಕನ್ನ ಚಲಾಯಿಸುವುದಕ್ಕೆ ಅವಕಾಶ ನೀಡಿದೆ ಇಂತಹ ಹಕ್ಕನ್ನ ದುರುಪಯೋಗ ಪಡಿಸಿಕೊಂಡ ಇಬ್ಬರಿಗೆ ನ್ಯಾಯಾಲಯವು ಶಿಕ್ಷೆಯನ್ನ ನೀಡಿರುವಂತಹ ಸಂಗತಿ ಬೆಂಗಳೂರಿನಲ್ಲಿ ನಡೆದಿದೆ ಬೆಂಗಳೂರು ನಗರದಲ್ಲಿ ಕಳೆದ ಐದು ವರ್ಷಗಳಿಂದ ಆರು ಸುಳ್ಳು ಕೇಸ್ಗಳು ದಾಖಲಾಗಿರುವಂತದರ ಬಗ್ಗೆ ಮಾಹಿತಿ ಸಿಕ್ಕಿದೆ ಸುಳ್ಳು ಕೇಸ್ ದಾಖಲಿಸಿದ ಪ್ರಜೆಗಳ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಿಕೊಂಡು ಪೊಲೀಸರು ನಾಲ್ಕು ಪ್ರಕರಣದಲ್ಲಿ ದೋಷಾರೋಪ ಪಟ್ಟಿಯನ್ನ ಸಲ್ಲಿಸಿದ್ದಾರೆ ಇದೀಗ ವಿಚಾರಣೆ ನಡೆಸಿದ ಎರಡು ಪ್ರಕರಣಗಳಲ್ಲಿ ನ್ಯಾಯಾಲಯ ತೀರ್ಪನ್ನ ಕೊಟ್ಟಿದೆ ಹಲ್ಲೆ ಪ್ರಕರಣವೊಂದರಲ್ಲಿ ತನಿಖೆ ನಡೆಸಿದ ಸಂಪಿಗೆಹಳ್ಳಿ ಪೊಲೀಸರು ಸುಳ್ಳು ದೂರು ಅಂತ ತಿಳಿದಾಗ ದೂರುದಾರನ ವಿರುದ್ಧವೇ ಪ್ರಕರಣವನ್ನು ದಾಖಲು ಮಾಡಿದರು ಆರೋಪ ಸಾಬೀತಾದ ಹಿನ್ನೆಲೆಯಲ್ಲಿ ನ್ಯಾಯಾಲಯವು ಆರೋಪಿಗೆ ಐನೂರು ರೂಪಾಯಿಗಳ ದಂಡ ಅಥವಾ ಐದು ದಿನಗಳ ಸಾದಾ ಶಿಕ್ಷೆಯನ್ನ ವಿಧಿಸಿದೆ ನಗರದ ಅಮೃತಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಾಹನ ಕಳವು ಪ್ರಕರಣದಲ್ಲಿ ದೂರುದಾರರು ಮಾಡಿದ ಆರೋಪ ನಕಲಿಯಾಗಿತ್ತು ಸುಳ್ಳು ದೂರು ನೀಡಿದ್ದರಿಂದ ನ್ಯಾಯಾಲಯವು ನೂರು ರೂಪಾಯಿಗಳ ದಂಡ ಅಥವಾ ಐದು ದಿನಗಳ ಸಾದಾ ಶಿಕ್ಷೆಯನ್ನ ನೀಡಿದೆ ಸಂತ್ರಸ್ತರು ನ್ಯಾಯಕ್ಕಾಗಿ ದೂರನ್ನ ಕೊಡಬೇಕು ಆದರೆ ಸ್ವತಃ ತಾವೇ ಆರೋಪಿಯಾಗಿರುವಂಥದ್ದು ಸುಳ್ಳು ದೂರುಗಳನ್ನು ನೀಡಿ ಪೊಲೀಸರ ಕೆಲಸಕ್ಕೆ ಅಡ್ಡಿಪಡಿಸಿದ್ದು ಅಥವಾ ನ್ಯಾಯಾಲಯದ ಸಮಯಕ್ಕೆ ತೊಂದರೆಯನ್ನ ನೀಡಿದ್ದಕ್ಕಾಗಿ ಈ ರೀತಿಯಾದ ಶಿಕ್ಷೆಗಳನ್ನ ನೀಡಲಾಗುತ್ತೆ ಎಂದು ಬೆಂಗಳೂರಿನ ಪೊಲೀಸ್ ಕಮಿಷನರ್ ದಯಾನಂದ್ ಅವರು ತಿಳಿಸಿದ್ದಾರೆ ಬೆಂಗಳೂರು ನಗರದಲ್ಲಿ ಬೇರೆ ಬೇರೆ ಕಾನೂನಿನ ಆಯಾಮಗಳನ್ನು ಉಪಯೋಗಿಸಿ ಈ ಏನು ಬೇಲ್ ಜಂಪ್ ಇರ್ಬೋದು ಅದರ ಮೇಲೆ ಪ್ರಕರಣಗಳನ್ನು ದಾಖಲಿಸ್ತಾ ಇದ್ದೀವಿ ಹಾಗೆ ಈ ಸುಳ್ಳು ದೂರುಗಳನ್ನು ಯಾರು ಕೊಡ್ತಾ ಇದ್ದಾರೆ ಅವರುಗಳ ಮೇಲೆಯೂ ಕೂಡ ನಾವು ಪ್ರಕರಣಗಳನ್ನು ಈಗ ದಾಖಲಿಸ್ತಾ ಇದ್ದೀವಿ ಅದಕ್ಕೂ ಕೂಡ ಕಾನೂನಿನಲ್ಲಿ ಅವಕಾಶ ಇದೆ ಅದೇ ರೀತಿ ಕಳೆದ ಸುಮಾರು ಐದು ವರ್ಷದಲ್ಲಿ ಈ ರೀತಿ ಯಾವುದು ಸುಳ್ಳು ಕಂಪ್ಲೇಂಟ್ಗಳು ಸುಳ್ಳು ಎಫ್ಐಆರ್ಗಳಾಗಿತ್ತು ಅಂತವುಗಳನ್ನು ಗುರುತಿಸಿ ಅವುಗಳ ಬಗ್ಗೆ ಆ ಯಾರು ಫಿರ್ಯಾದಿದಾರಿದ್ದಾರೆ ಇದ್ದಾರೆ ಆ ರೀತಿ ಸುಳ್ಳು ಕಂಪ್ಲೇಂಟನ್ನು ಅನ್ನು ರಿಜಿಸ್ಟರ್ ಮಾಡಿದ್ದಾರೆ ಅಂತಹ ಫಿರ್ಯಾದಿದಾರರ ಮೇಲೆ ಸಂಬಂಧಪಟ್ಟ ನ್ಯಾಯಾಲಯಗಳಲ್ಲಿ ನಾವು ಪ್ರಕರಣಗಳನ್ನು ದಾಖಲಿಸ್ತಾ ಇದ್ದೀವಿ ಅದರಂತೆ ಒಟ್ಟು ಆರು ಪ್ರಕರಣಗಳನ್ನು ಅಂದರೆ ಆರು ಈ ರೀತಿಯ ಸುಳ್ಳು ಸಂಪೂರ್ಣವಾಗಿ ಸುಳ್ಳು ಅಂತಕ್ಕಂಥ ಪ್ರಕರಣಗಳೇನಿದ್ದಾವೆ ಅವುಗಳಲ್ಲಿ ಆರು ಪ್ರಕರಣಗಳಲ್ಲಿ ಈ ಫಿರ್ಯಾದಿದಾರರ ಮೇಲೆ ನಾವು ಇದುವರೆಗೆ ಪ್ರಕರಣಗಳನ್ನು ದಾಖಲಿಸಿದ್ದೀವಿ ಅದರಲ್ಲಿ ನಾಲ್ಕು ಪ್ರಕರಣಗಳು ಈಗ ವಿಚಾರಣೆಯಲ್ಲಿದ್ದಾವೆ ಹಾಗೆ ಎರಡು ಪ್ರಕರಣಗಳಲ್ಲಿ ಈ ವಿಚಾರಣೆ ಕೈಗೊಂಡ ನ್ಯಾಯಾಧೀಶರು ಇದು ಸುಳ್ಳು ಪ್ರಕರಣ ಅಂತೇಳಿ ಅಂಥವರ ಮೇಲೆ ದಂಡವನ್ನು ವಿಧಿಸಿದ್ದಾರೆ ಒಂದು ಸಂಪಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರ್ತಕ್ಕಂತಹ ಹಲ್ಲೆಯ ಪ್ರಕರಣ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿರ್ತಕ್ಕಂಥ ಒಂದು ಹಲ್ಲೆಯ ಪ್ರಕರಣ ಅದು ಸುಳ್ಳು ದೂರು ಅಂತ ಸಾಬೀತಾಗಿದ್ದ ಕಾರಣ ಆತನ ಮೇಲೆ ಐನೂರು ರೂಪಾಯಿಯ ದಂಡವನ್ನು ವಿಧಿಸಲಾಗಿದೆ ಅದೇ ರೀತಿ ಇನ್ನೊಂದು ವಾಹನ ಕಳ್ಳತನದ ಪ್ರಕರಣ ಅದರಲ್ಲಿಯೂ ಕೂಡ ಇದೇ ರೀತಿ ಸುಳ್ಳು ಪ್ರಕರಣ ಅಂತ ಹೇಳಿ ಕಂಡು ಬಂದಿದ್ದರಿಂದ ಆತನ ಮೇಲೆ ನೂರು ರೂಪಾಯಿಗಳ ದಂಡವನ್ನು ನ್ಯಾಯಾಲಯದವರು ವಿಧಿಸಿದ್ದಾರೆ ಇದು ಮುಖ್ಯವಾಗಿ ಈ ರೀತಿ ಸುಳ್ಳು ಪ್ರಕರಣಗಳನ್ನು ದಾಖಲಿಸತಕ್ಕಂಥದ್ದು ಕಾನೂನಿನ ದೃಷ್ಟಿಯಲ್ಲಿ ಒಂದು ಅಪರಾಧ ಆಗ್ತದೆ ಅನೇಕ ಸಂದರ್ಭಗಳಲ್ಲಿ ಕೆಲವು ವ್ಯಕ್ತಿಗಳು ಕೆಲವೊಂದು ಈ ರೀತಿ ಕಪೋಲ ಕಲ್ಪಿತ ತಂದು ಪೊಲೀಸ್ ಠಾಣೆಗಳಲ್ಲಿ ಈ ಎಫ್ಐಆರ್ಗಳನ್ನು ದಾಖಲಿಸುತ್ತಾರೆ ಆದರೆ ಆ ರೀತಿ ಆಗಿದ್ದೇ ಆದಲ್ಲಿ ತನಿಖೆ ಸಂದರ್ಭದಲ್ಲಿ ಅದು ಸುಳ್ಳು ಅಂತ ಗೊತ್ತಾದಲ್ಲಿ ಅದು ನಿಮಗೆ ತಿರುಗಿ ಬೀಳ್ತಕ್ಕಂತಹ ಒಂದು ಸಾಧ್ಯತೆ ಇರ್ತದೆ ಅನ್ನೋದು ಜನರು ಮನಗೊಳ್ಳಬೇಕಾಗ್ತದೆ ಈ ಒಂದು ಮಾಹಿತಿಯ ಬಗ್ಗೆ ತಮಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ಹಾಗೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ ಒತ್ತಿ